ಅಯ್ಯ, ದಿನಲೂ ನಿನ್ನ ಮುಂದೆ ನಾವು ಬರುತ್ತಿದ್ದೇವೆ ಅನೇಕರ ವಿಷಯದಲ್ಲಿ ಅಪ್ಪ, ಪ್ರಾರ್ಥನೆಯಲ್ಲೂ ಸುಧಾ ನಿನ್ನ ಮುಂದೆ ಕಾಣಿಸಿಕೊಳ್ಳುತ್ತಾ ಇದ್ದೇವೆ. ಅದಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ಈ ದಿನ ವಾಕ್ಯಕ್ಕಾಗಿ ಸ್ತೋತ್ರ. ಈ ದಿನದ ವಾಕ್ಯದಲ್ಲಿ ನೀನು ನನ್ನ ಕೂಡ ಇದ್ದು ಮಾತನಾಡು ಸ್ವಾಮಿ. ಅಪ್ಪ, ನಿನ್ನ ನಿನ್ನ ಮಹಿಮೆ ಹೊಂದಕ್ಕೋ ದೇವ, ನಿನ್ನ ಚಿತ್ತ ಒಳ್ಳೆಯದು ನನ್ನ ಕೂಡ ನೀಡಿದ್ದು. ಅಪ್ಪ, ಯೆರೆಮೀಯನ ಜೊತೆಯಲ್ಲಿದ್ದಂಥ ದೇವರು, ಕರ್ತನೆ ಮರಿಯಳ ಜೊತೆಯಲ್ಲಿದ್ದಂಥ ದೇವರು ನಿನ್ನನ್ನು ಕೂಡ ಇದ್ದು ನನ್ನ ಕೂಡ ಇದ್ದು ನಿನ್ನ ಆತ್ಮದ ಮೇರೆಗೆ ನನ್ನ ಜೊತೆಯಲ್ಲಿ ಮಾತನಾಡು ಯೇಸುವೆ. ನಿನಗೆ ಸ್ತೋತ್ರ ಸಲ್ಲಿಸ್ತೇನಪ್ಪ. ಈ ಸಮಯಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಎಷ್ಟೋ ಕೋಟಿ ಜನರು ಕರ್ತನೆ ನಿನ್ನ ಮಕ್ಕಳಾಗಿ ನಿನ್ನ ವಾಕ್ಯವನ್ನು ಸುಧಾ ಬಿಡುತ್ತಿದ್ದಾರೆ. ಅಪ್ಪ, ನಾನು ಸುಧಾ ನಿನ್ನ ಮುಂದೆ ಅಯ್ಯ ನನ್ನ ಒಂದು ವಿಜ್ಞಾಪನೆಗಳು ನಿನ್ನ ಮುಂದೆ ಇದೆ. ಅವು ಯಾರ್ಯಾರ ಹೃದಯದಲ್ಲಿ ಕಾರ್ಯ ಮಾಡುತ್ತದೋ ಅದೆಲ್ಲರಿಗೂ ಅದು ಕರ್ತನೆ ಅವರ ಜೊತೆಯಲ್ಲಿದ್ದು ಕಾರ್ಯ ಮಾಡಲಿ. ಅವರುಗಳನ್ನು ಸುಧಾ ಆಶೀರ್ವದಿಸು. ನೋಡೋರನ್ನು ಸುಧಾ ಕೇಳೋರನ್ನು ಸುಧಾ ನಿನ್ನ ಕರೆಗೆ ತೆಗೆದುಕೊಂಡು ಕೇಳಿ ಹೃದಯಕ್ಕೆ ತೆಗೆದುಕೊಳ್ಳುವ ಮಕ್ಕಳಾಗಿ ನಡೆಸು ದೇವ. ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಈ ಸಮಯಕ್ಕಾಗಿ ಸ್ತೋತ್ರ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿ ಹೊಂದಿದ್ದೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. ಯೋಹಾನ್ ಬರೆಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯವೆಂಬವನು ಆದಿಯಲ್ಲೇ ದೇವರ ಬಳಿಯಲ್ಲಿ ಇದ್ದನು. ದೇವರ ವಾಕ್ಯ ನಮಗೆ ಗೊತ್ತಿಲ್ಲ, ಆದರೂ ಸುಧಾ ದೇವರ ವಾಕ್ಯವನ್ನು ನಾವು ಹೇಳಬೇಕಾದ್ರೂ ಕೇಳಬೇಕಾದ್ರೂ ಬೇರೆಯವರ ಮುಖಾಂತರವೇ ನನ್ನ ದೇವರು ಯಾರು, ನನ್ನ ದೇವರು ಎಲ್ಲಿದ್ದಾನೆ, ನನ್ನ ದೇವರನ್ನು ಹೇಗೆ ನಂಬೋದು ಅಂತ ಹೇಳುವಾಗ ಆದಿಯಲ್ಲಿ ನನ್ನ ದೇವರು, ಆದಿಯಲ್ಲಿ ಆ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ದೇವರಾಗಿತ್ತು ಅಂತ ಹೇಳುವಾಗ ಈ ವಾಕ್ಯವೇ ದೇವರಾಗಿ ನಮ್ಮ ಜೊತೆಯಲ್ಲಿ ಮಾತನಾಡುವಂಥದ್ದು ಆಗಿದೆ. ಅದನ್ನು ಮತ್ತೊಬ್ಬರಿಗೆ ನಾವು ಹೇಳಬೇಕಾದ್ರೆ ನನ್ನ ದೇವರು ಯಾರೆಂದರೆ ನನ್ನ ದೇವರು ನಿಜವಾಗಲೂ ವಾಕ್ಯವನ್ನು ಗಮನಿಸಿ ಕೇಳುವಂಥವರಿಗೆ ನನ್ನ ದೇವರ ವಾಕ್ಯವೇ ನಿಜವಾದ ದೇವರು ಆಗಿದೆ. ಅದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯವೇ ಆ ದಿನದಲ್ಲಿ ಇವಾಗ ಮೂವತ್ತೈದು ವರ್ಷಗಳ ಹಿಂದೆ ಈ ವಾಕ್ಯವೇ ನನ್ನ ಜೊತೆಯಲ್ಲಿ ಮಾತನಾಡಿದ್ದು. ಈ ವಾಕ್ಯವೇ ನನ್ನ ಜೊತೆಯಲ್ಲಿ ಮಾತನಾಡಿ ಆದಿಯಲ್ಲಿ ಯಾರು ದೇವರು, ಆದಿಯಲ್ಲಿ ಯಾವ ದೇವರು, ಆದಿಯಲ್ಲಿ ವಾಕ್ಯವಿತ್ತ, ಏನೋ ವಾಕ್ಯ, ಆ ವಾಕ್ಯದ ಅರ್ಥವೇನು, ಆ ವಾಕ್ಯ ತಗೊಂಡ್ರೆ ನಮ್ಗೆ ಏನು ಆಗುತ್ತದೆ ಎಂದು ಹೇಳುವಾಗ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ದೇವರಾಗಿತ್ತು, ಆ ವಾಕ್ಯ ಆ ವಾಕ್ಯವೇ ದೇವರಾಗಿತ್ತು, ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಆದಿಯಲ್ಲಿದ್ದಂಥ ದೇವರು ಈ ದಿನ ನಮ್ಮ ಸಂಗಡ ಇದ್ದಾನೆ. ದೇವರ ನಾಮ ಸ್ತೋತ್ರ ಆಗಲಿ. ಅದೇ ರೀತಿಯಾಗಿ ಇನ್ನೊಂದು ವಚನಗಳಲ್ಲೂ ಸುಧಾ ನೋಡಬೇಕಾದ್ರೆ, ನನ್ನ ದೇವರು ಎಲ್ಲಿದ್ದಾನೆ ಅಂದ್ರೆ ನನ್ನ ದೇವರು ಪರಲೋಕದಲ್ಲಿದ್ದಾನೆ ಎಂದು ಹೇಳುತ್ತೇವೆ. ಅದೇ ರೀತಿಯಾಗಿ ಈ ವಾಕ್ಯವು ನಮ್ಮ ಜೊತೆಯಲ್ಲಿದ್ದು, ನಮ್ಮ ಜೊತೆಯಲ್ಲಿದ್ದು, ಆದಿಯಲ್ಲಿದ್ದಂಥ ದೇವರು, ಆದಿಯಲ್ಲಿದ್ದಂಥ ನನ್ನ ಸಂಗಡ ಇದ್ದಂಥ ದೇವರು, ಆದಿಯಲ್ಲೇ ಆ ವಾಕ್ಯವನ್ನು ನಮ್ಮ ಹೃದಯಕ್ಕೆ ನಮ್ಮನ್ನು ಆಯ್ಕೆ ಮಾಡಿಕೊಂಡು ಹೀಗೆ ಎಂದು ಹೇಳಿ ತೀರ್ಮಾನ ಮಾಡಿದಂಥ ದೇವರ ಮುಂದೆ ನಾವಿದ್ದೇವೆ. ದೇವರ ನಾಮ ಸ್ತೋತ್ರ ಆಗಲಿ. ಈ ವಾಕ್ಯವನ್ನು ಆಶೀರ್ವದಿಸಿ, ಈ ವಾಕ್ಯವನ್ನು ನೋಡುವವರು, ಕೇಳುವವರು ಇದೆಲ್ಲಿದೆ ಎಂದು ಹುಡುಕಿ ಅದನ್ನು ಹೃದಯಕ್ಕೆ ತೆಗೆದುಕೊಂಡು, ದೇವರನ್ನ ದೇವರು ಆದಿಯಲ್ಲಿದ್ದಾನ, ಈಗಿದ್ದಾನ, ಈಗ ನಮ್ಮ ಸಂಗಡ ಇದ್ದಾನ ಎಂದು ಯೋಚಿಸಿ ಇದನ್ನ ಆ, ತೆಗೆದುಕೊಳ್ಳಬೇಕಾಗಿ, ಇದನ್ನ ಮೆಲುಕು ಹಾಕಬೇಕಾಗಿ ಬೇಡಿಕೊಳ್ಳುತ್ತೇನೆ. ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿ ಹೊಂದಿದ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.